ಕಾಲ್ತುಳಿತ ಘಟನೆಗೆ ನಮ್ಮ ವಿಷಾದ ಇದೆ. ಮೊದಲು ನಿಮ್ಮ ಪ್ರಧಾನಿಯವರು ರಾಜೀನಾಮೆ ಪಡೆಯಿರಿ, ವಿಮಾನಯಾನ ಸಚಿವರ ರಾಜೀನಾಮೆ ಕೇಳಿ. ಗ್ಯಾರಂಟಿ ನ್ಯೂಸ್ಗೆ laxman savadi ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಘಟನೆ ತಪ್ಪಿಸೋಕೆ ವಿಜಯೇಂದ್ರ ಅಶೋಕ್ ಕೈಯಲ್ಲಿ ಆಗ್ತಾ ಇತ್ತಾ? ಬಿಜೆಪಿಯವರಿಗೆ ಮಾಡೋಕೆ ಕೆಲಸ ಇಲ್ಲ, ಲಕ್ಷ್ಮಣ್ ಅವರ ಹೇಳಿಕೆ ಇದು. ಕಾಲ್ತುಳಿತ ಘಟನೆಗೆ ನಮ್ಮ ವಿಷಾದ ಇದೆ, ಮೊದಲು ನಿಮ್ಮ ಪ್ರಧಾನಿಯವರ ರಾಜೀನಾಮೆಯನ್ನ ಪಡೀರಿ, ಲಕ್ಷ್ಮಣ್ ಅವರು ಬಿಜೆಪಿಗೆ ಹೇಳ್ತಾ ಇರೋದಿದು. ವಿಮಾನಯಾನ ಸಚಿವರ ರಾಜೀನಾಮೆಯನ್ನ ಕೇಳಿ. ಗ್ಯಾರಂಟಿ ನ್ಯೂಸ್ಗೆ ಲಕ್ಷ್ಮಣ ಸವದಿ ಅವರು ಹೇಳಿಕೆಯನ್ನ ಕೊಟ್ಟಿರೋದು. ಘಟನೆ ತಪ್ಪಿಸೋಕೆ ವಿಜಯೇಂದ್ರ ಅಶೋಕ್ ಕೈಯಲ್ಲಿ ಆಗ್ತಾ ಇತ್ತ? ಸುಮ್ಮನೆ ರಾಜಕೀಯ ಮಾಡೋದು ಬೇಡ, ಸತ್ತವರನ್ನ ವಾಪಸ್ ತರೋದಕ್ಕೆ ಸಾಧ್ಯ ಇಲ್ಲ, ಆದರೆ ರಾಜಕೀಯ ಮಾಡೋದು ತಪ್ಪು ಅಂತ ಸವದಿ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಬಿಜೆಪಿಯವ್ರಿಗೆ ಮಾಡೋ ಕೆಲಸ ಇಲ್ಲ ಅನ್ನೋ ನಿಟ್ಟಿನಲ್ಲಿ ವಾಗ್ದಾಳಿಯನ್ನ ನಡೆಸಿದ್ದಾರೆ laxman savadi. Laxman Savadi ಅವರ ಜೊತೆಗೆ ನಮ್ಮ political bureau head Maruti Pavagada chitchat ಮಾಡಿದ್ದಾರೆ, ನೋಡೋಣ ಬನ್ನಿ.
ಚಿನ್ನಸ್ವಾಮಿ ಕ್ರೀಡಾಂಗಣದ ಬಳಿ ಆದಂತಹ ಒಂದು ದುರ್ಘಟನೆ ಬಗ್ಗೆ ಎಲ್ಲರೂ ಕೂಡ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ಆದರೆ ಭಾಳಷ್ಟು ರಾಜಕಾರಣ ಆಗ್ತಿದೆ ಅನ್ನುವಂತಹ ಒಂದು ಆಕ್ಷೇಪಗಳು ಕೂಡ ಇತ್ತೀಚೆಗೆ ಬರ್ತಾ ಇದ್ದಾವೆ. ಒಂದು ಕಡೆ BJPಯವರು ಈ ಘಟನೆಯನ್ನು ನಾವು ಅಷ್ಟು ಸುಲಭವಾಗಿ ಬಿಡೋದಿಲ್ಲ ಅನ್ನುವಂಥದ್ದನ್ನು ಹೇಳ್ತಾರೆ. ಇವತ್ತು ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲೂ ಕೂಡ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ನಾಳೆ ಬೆಂಗಳೂರಲ್ಲಿ ಬೃಹತ್ ಪ್ರತಿಭಟನೆಗೆ ಕರೆಯನ್ನು ಕೊಟ್ಟಿದ್ದಾರೆ. ಈ ಬಗ್ಗೆ ನಮ್ಮ ಜೊತೆ ಮಾತನಾಡೋದಕ್ಕೆ ಕಾಂಗ್ರೆಸ್ನ ಹಿರಿಯ ನಾಯಕರಾದಂತಹ laxman savadi ಅವರಿದ್ದಾರೆ. ಸರ್, ಏನು ಸರ್, ಚಿನ್ನಸ್ವಾಮಿ ಕ್ರೀಡಾಂಗಣದ ದುರ್ಘಟನೆಗೆ ನೇರ ಕಾರಣ siddaramaiah ಮತ್ತು DK Shivakumar ಇಬ್ಬರೂ ಕೂಡ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಮನೆಗೆ ಹೋಗಬೇಕು ಅನ್ನುವಂಥದ್ದನ್ನು ತಮ್ಮ ಹಳೆಯ ಸ್ನೇಹಿತರಾದಂತಹ ಆರ್ rashok ಅವರು ಒತ್ತಡ ಮಾಡ್ತಿದ್ದಾರೆ ಸರ್.
ಅಶೋಕ್ ಅಣ್ಣಗೂ ಕೆಲಸ ಇಲ್ಲ, ವಿಜೇಂದ್ರಗೂ ಕೆಲಸ ಇಲ್ಲ. ಈ ಕೆಲಸ ಇಲ್ಲ ಅಂದಾಗ ಏನಾರು ಮಾಡ್ಬೇಕಲ್ಲ ಪಾಪ, ಇನ್ನೇನು ಮಾಡ್ತಾರೆ ಅವ್ರು? ನೋಡಿದರೆ ನಮಗೆ ಅಯ್ಯೋ ಅನಿಸುತ್ತೆ. ಏನು ಮಾಡೋದು? ಈಗ ಯಾವುದೇ ಸಬ್ಜೆಕ್ಟ್ ಇಲ್ಲ, ಮಳೆ ಚೆನ್ನಾಗಾಗಿದೆ, ಬಿತ್ತಿಗೆ ಆಗ್ತಾಯಿದೆ, ಎಲ್ಲ ಶಾಂತಿದೆ. ಯಾವುದೇ ಸಬ್ಜೆಕ್ಟ್ ಇಲ್ಲದ ಕಂಗಾಲಾಗಿ ಕೂತಿದ್ರು. ಇದೊಂದು ಅಚಾತುರ್ಯ ಘಟನೆ ಆಗಿರೋದನ್ನು ಇದನ್ನೇ ದೊಡ್ಡದಾಗಿ ತಗೊಂಡು ಮಾಡ್ತಾಯಿದ್ದಾರೆ. ಈ ಅಶೋಕ್ ಅಣ್ಣಿಗೆ ವಿಜೇಂದ್ರಿಗೆ ನಾನು ಕೇಳ್ತೀನಿ, ಅಲ್ಲಪ್ಪ, ಇದಾಗಿರ್ತಕ್ಕಂಥದ್ದು ಒಂದು ಅಚಾತುರ್ಯದಿಂದ ಆಗಿರೋದು. ಏನು ಮುಖ್ಯಮಂತ್ರಿಗಳು ಹೋಗಿ ಗೇಟ್ ತೆಗೆದಿದ್ರ? ಏನು ಉಪಮುಖ್ಯಮಂತ್ರಿಗಳು ಹೋಗಿ ಮನೆ ಮನೆಗೆ ಆಹ್ವಾನ ಕೊಟ್ಟು ಜನರಿಗೆ ಬರಕ್ಕೆ ಹೇಳಿದ್ರ? ಜನರಲ್ಲಿ ಒಂದು ಉತ್ಸಾಹ ಬಂತು, ಭಾಳ ದಿವಸ ನಂತರ ನಮ್ಮದು ಕರ್ನಾಟಕದ ಟೀಮ್ ಗೆದ್ದಿದೆ ಅಂಥೇಳಿ ಅದನ್ನು ಸಂಭ್ರಮ ಆಚರಣೆ ಮಾಡಬೇಕು ಮತ್ತು ಆ ಕ್ರಿಕೆಟ್ ಪ್ಲೇಯರ್ನ ಸಮೀಪದಿಂದ ಹತ್ತಿರದಿಂದ ನೋಡಬೇಕು ಅಂತಕ್ಕಂಥ ಒಂದು ಹವ್ಯಾಸ ಇಟ್ಕೊಂಡು ಏಕಕಾಲಕ್ಕೆ ಲಕ್ಷಾಂತರ ಜನ ಬಂದಿರೋದ್ರಿಂದ ಆಗಿರ್ತಕ್ಕಂಥ ಇದೊಂದು ದುರ್ಘಟನೆ ಅಂತೇಳಿ ನಾವು ಹೇಳ್ಕೊತೀವಿ. ಇದನ್ನೇ ನೀವು ರಾಜಕೀಯವಾಗಿ ಇದನ್ನು ಬಳಸ್ಕೋಬೇಕು ಅಂತೇಳಿ ನೀವು ಮಾಡ್ತೀರಿ, ತಪ್ಪಿಲ್ಲ, ಮಾಡಿ. ಆದರೆ ಜನ ನಿಮ್ಮನ್ನು ತಿರಸ್ಕಾರ ಮಾಡ್ತಾರೆ. ಸ್ವಾಭಾವಿಕ. ಈಗ ಗುಜರಾತದಲ್ಲಿ ಒಂದು ವಿಮಾನ ದುರ್ಘಟನೆ ಆಯಿತು.
ಗುಜರಾತ್ ಯಾರ ರಾಜ್ಯ ಅದು?
ಪ್ರಧಾನಿಗಳ
ಪ್ರಧಾನಿಗಳ ರಾಜ್ಯನೇ ಅದು. ವಿಮಾನಯಾನ ಸಚಿವರು ರಾಜೀನಾಮೆ ಕೊಟ್ರ? ಹಿಂದಿನ ಕಾಲದಲ್ಲಿ ಅನೇಕ ಹಿರಿಯ ರಾಜಕಾರಣಿಗಳು ಇತಿಹಾಸಗಳನ್ನು ನೋಡಿದ್ದೀವಿ. ರೈಲ್ವೆ ದುರಂತ ಆದಾಗ ರೈಲ್ವೆ ಮಂತ್ರಿಗಳು ರಾಜೀನಾಮೆ ಕೊಟ್ಟದ್ದಿದೆ. ಹಂಗಾದ್ರೆ ಪ್ರಧಾನಮಂತ್ರಿಗಳು ನನ್ನ ರಾಜ್ಯದಲ್ಲಿ ಆಗಿರ್ತಕ್ಕಂಥ ದುರ್ಘಟನೆಗೆ 300ಕ್ಕಿಂತಲೂ ಹೆಚ್ಚು ಜನ ಪ್ರಾಣ ಕಳ್ಕೊಂಡಿದ್ದಾರೆ, ಇದು ನೈತಿಕ ಹೊಣೆ ಹೊತ್ತು ನಾನು ರಾಜೀನಾಮೆ ಕೊಡಬೇಕು ಅಂತೇಳಿ ಚಿಂತನೆ ನಡೆದಿದೆ. ಅಥವಾ ನಾವು ಯಾರಾದ್ರೂ ಕೇಳಿದೀವ ಪ್ರಧಾನಮಂತ್ರಿಗಳು ರಾಜೀನಾಮೆ ಕೊಡಬೇಕು ಅಂತ? ನಾವು ಯಾರು ಕೇಳಿದ್ವು? ವಿಮಾನಯಾನ ಸಚಿವರು ರಾಜೀನಾಮೆ ಕೊಡ್ಬೇಕಂತ ಕೇಳಿವ?
ಅಲ್ಲ, ಅದು ನೈಸರ್ಗಿಕವಾಗಿ ನಡೆದಂತಹ ಘಟನೆ ಅದು ಅನ್ನುವಂಥದ್ದು ಅವರ ಅಭಿಪ್ರಾಯ.
ಅದು ಆಕ್ಸಿಡೆಂಟ್, ನೈಸರ್ಗಿಕ.
ಅದು ಯಾಕಂತ ಹೇಳಿದ್ರೆ ಯಾರು ಕೂಡ ತಡೆಯೋದಕ್ಕೆ ಆಗ್ತಿರ್ಲಿಲ್ಲ. ಆದರೆ ಚಿನ್ನಸ್ವಾಮಿ ಕ್ರೀಡಾಂಗಣ ದುರ್ಘಟನೆಯಲ್ಲಿ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಂಡಿದ್ರೆ ಇದಾಗ್ತಿರ್ಲಿಲ್ಲ ಅಂತ.
ನಾವು ಇದನ್ನು ಸಮರ್ಥನೆ ಮಾಡ್ಕೊಳ್ತಾ ಇಲ್ಲ. ಆಗಿದೆ, ಸ್ವಲ್ಪ ಸಣ್ಣ ಲೋಪ ಆಗಿದೆ. ಸಣ್ಣ ಲೋಪ ಆಗಿರೋದ್ರಿಂದನೇ ಅದು ಆಗಿದೆ. ಅದ್ರ ಬಗ್ಗೆ ವಿಷಾದ ಇದೆ, ಅದ್ರ ಬಗ್ಗೆ ನಮಗೂ ಕೂಡ ಮರುಕಿದೆ, ನಾವು ಕೂಡ ಅದ್ರ ಬಗ್ಗೆ ನಮಗೂ ಕೂಡ ಮನುಷ್ಯತ್ವ ಅಂಥದ್ದಿದೆ. ನಮ್ಮ ಕಳುನು ಕೂಡ ಚೂರು ಅಂದಿದೆ, ಅದಕ್ಕೆ ಆಗಿದೆ. ಆಯಿತು, ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಟ್ಟು ಅಥವಾ ಉಪಮುಖ್ಯಮಂತ್ರಿಗಳು ರಾಜೀನಾಮೆ ಕೊಟ್ಟು 11 ಜನರದ್ದು ಜೀವ ಬದುಕಿಸ್ತೀರಿ ನೀವು? ಅವು ಜೀವಗಳು ತಿರುಗಿ ಬರ್ತಿದ್ರೆ ಹೇಳಿ ಕೊಡ್ಸೋಣ, ಬರುತ್ತೇನು?
ಹಾಗಾದ್ರೆ ಒಂದು ಅಧಿಕೃತ ವಿರೋಧ ಪಕ್ಷವಾಗಿ ಪ್ರಶ್ನೆ ಮಾಡೋದು ತಪ್ಪು ಅಂತೀರಾ ಸವದಿ ಸಾಹೇಬ್ರೆ?
ಪ್ರಶ್ನೆ ಮಾಡ್ಲಿ ರೀ, ಯಾವುದಕ್ಕೆ ಮಾಡ್ಬೇಕು ಅದಕ್ಕೆ ಮಾಡ್ತಾ ಇಲ್ಲ. ನೀವು ಪ್ರತಿಪಕ್ಷ ಆಗಿ ಕೆಲಸ ಮಾಡಿ, ವಿರೋಧ ಪಕ್ಷ ಕೆಲಸ ಮಾಡೋದು ಬೇಡ. ವಿರೋಧ ಪಕ್ಷ ಅಂದ್ರೆ ನಿಮ್ಮ ತಲೆಯೊಳಗೆ ಕುಂತು ಬಿಟ್ಟಿದೆ. ನಾವು ಪೂರ್ವ ಅಂದರೆ ಪಶ್ಚಿಮ ಅನ್ನೋದು, ಪಶ್ಚಿಮ ಅಂದರೆ ಪೂರ್ವ ಅನ್ನೋದು, ದಕ್ಷಿಣ ಅಂದರೆ ಉತ್ತರ ಅನ್ನೋದು, ಉತ್ತರ ಅನ್ನೋದು ದಕ್ಷಿಣ. ನಾವು ಯಾವುದಂತೆಲ್ಲ ಅದನ್ನು ವಿರೋಧ ಅಂತ ತಲೆ ಒಳಗೆ ಕೊಟ್ಟು ಬಿಟ್ಟಿದೆ. ಅಂದರೆ ಪ್ರತಿಪಕ್ಷ ಅನ್ನೋದು ನಾವು ವಿರೋಧ ಪಕ್ಷ ಆಗಿ ಕೆಲಸ ಮಾಡಬೇಕು, ಪ್ರತಿಯೊಂದೆಲ್ಲ ವಿರೋಧ ಮಾಡಬೇಕು ಅನ್ನೋ ಅಂಥದ್ದೇನು ಸ್ಥಿತಿ ಬಂದಿದೆಯಲ್ಲ, ಇದು ಬರಬಾರ್ದು. ಅಶೋಕನಿಗೆ ವಯಸ್ಸಿದೆ, ಇನ್ನು ಈ ರಾಜ್ಯದ ಮುಖ್ಯಮಂತ್ರಿ ಆಗಬೇಕು ಅನ್ನೋ ಅಂಥ ಬಯಕೆ ಇಟ್ಕೊಂಡು ಕೆಲಸ ಮಾಡ್ತಕ್ಕಂಥ ವಿಜಯೇಂದ್ರನಿಗೆ ಮೊದಲನೇ ಈಗ ನಾನೇ ಆಗಬೇಕು ಅನ್ನೋದು ಆಸಕ್ತಿ ಇದೆ ಮುಖ್ಯಮಂತ್ರಿ. ಇನ್ನೂ ಭಾಳ ಮಂದಿ ಲಿಸ್ಟದಲ್ಲಿದ್ದಾರೆ. ನಿಮಗೆ ಆ ಆಶೆಗಳನ್ನು ನೆರವೇರಿಸ್ಕೋಬೇಕಾದ್ರೆ ಜನರ ಮನಸ್ಸಿನಲ್ಲಿ ಉಳಿಬೇಕು.
Thank you sir. ಇದಿಷ್ಟು ಮಾಜಿ ಸಚಿವರು ಹಾಗೂ ಹಿರಿಯ ಶಾಸಕರಾದಂತಹ laxmansavadi ಅವರ ಒಂದು ಮಾತು. ಕ್ಯಾಮರಾಮನ್ ರೂಪೇಶ್ ಜೊತೆ ಮಾರುತಿ ಪಾವಗಡ, ಗ್ಯಾರಂಟಿ ನ್ಯೂಸ್, ಬೆಂಗಳೂರು.